ಅಂತಂದ್ರೆ ಮನುಷ್ಯನಾದವನಿಗೆ ಮೂಲ ಒಂದು ಮೂರು ಅನುಕೂಲಗಳಿದೆ. ಆ ಮೂರು ಮೂಲಭೂತವಾಗಿರ್ತಕ್ಕಂತಹ ಅನುಕೂಲಗಳು ಬೇಕೇ ಬೇಕು ಮನುಷ್ಯನಿಗೆ. ಒಂದನೇದು ಹೊಟ್ಟೆ ತುಂಬ ಊಟ, ಅದು ಬಹಳ ಮುಖ್ಯ. ಆಮೇಲೆ ಮಾನ ಮುಚ್ಕೊಳ್ಳೋದಕ್ಕೆ ಮೈ ತುಂಬ ಬಟ್ಟೆ ಇಲ್ಲದೆ ಇರೋದಾಗತ್ರ, ಊಟ ಇಲ್ಲದೆ ಇರೋದಾಗತ್ರ, ಬಟ್ಟೆ ಇಲ್ಲದಿರೋದಾಗತ್ರ, ಇವೆರಡು ಮೂಲಭೂತವಾಗಿರ್ತಕ್ಕಂತಹ ಸೌಕರ್ಯಗಳು ಬೇಕೇ ಬೇಕು. ಆಮೇಲೆ ಇರುವುದಕ್ಕೊಂದು ಮನೆ, ಮನೆಯಿಂದ ಇರಬೇಕು. ಮನೆ ಇಲ್ಲ ಅಂತಂದ್ರೆ ಫುಟ್ಪಾತ್ ಮೇಲೆ ವಾಸ ಮಾಡೋಕ್ಕಾಗತ್ರ? ಆಗೋದಿಲ್ಲ. ಈ ಮೂರು ಮೂಲಭೂತ ಅತ್ಯವಶ್ಯಕವಾಗಿ ಮನುಷ್ಯನಿಗೆ ಇದ್ದೇ ಇರಬೇಕು. ಮಾನ ಮುಚ್ಚಲು ಬಟ್ಟೆ, ಹೊಟ್ಟೆ ತುಂಬ ಊಟ, ಇರುವುದಕ್ಕೊಂದು ಮನೆ. ಆದ್ದರಿಂದ ಮನೆ ಇರಲಿಲ್ಲ. ನಮ್ಮ ಕಾರ್ಯಕರ್ತರಾಗಿರ್ತಕ್ಕಂತಹ ಶ್ರೀಮಾನ್ ಶ್ರೀ ಶ್ರೀ BR ಜಯರಾಮಯ್ಯನವರು ಸುಂದರವಾಗಿರ್ತಕ್ಕಂತಹ ಈ ಅರಮನೆಯನ್ನು ಬೆಳಗವಾಡಿಯಲ್ಲಿ ಕಟ್ಟಿಸಿಕೊಂಡು ಇವತ್ತಿನ ದಿವಸ ಈ ಮನೆಯ ಗೃಹ ಪ್ರವೇಶದ ಅಂಗವಾಗಿ ಬೆಳಗಿನಿಂದಲೂ ಯಾಗ, ಯಜ್ಞ, ಹವನ, ಹೋಮಾದಿಗಳನ್ನು ಮಾಡುತ್ತಾ ಅನ್ನದಾನ, ಗೋದಾನ, ಭೂದಾನವೇ ಮೊದಲಾಗಿರ್ತಕ್ಕಂತಹ ದಾನ ಧರ್ಮಾದಿಗಳನ್ನು ಮಾಡುತ್ತಾ ಎಲ್ಲರಿಗೂ ಸಹ ಸಂತೋಷವಾಗುವಂತೆ ಅನ್ನದಾನವನ್ನು ಏರ್ಪಡಿಸಿದ್ರು. ಇದುವರೆಗೂ ಅನ್ನದಾನ ನಡೀತಾ ಇದೆ ಇನ್ನು. ಇದೆಲ್ಲಕ್ಕಿಂತಲೂ ಮಿಗಿಲಾಗಿ, ಯಾಕೆಂದ್ರೆ ಭೋಜನ ಆಯಿತು, ಹೊಸಮನೆ ಗೃಹಪ್ರವೇಶಕ್ಕೆ ಬಂದಿದ್ರು, ಭೋಜನ ಆಯಿತು, ಇನ್ನೇನು ಇಲ್ಲಿ ಇನ್ಯಾವುದು ಬೇಡ, ಬೇಕಿಲ್ಲ, ಎಲ್ಲ ಹೊಟ್ಟೋಗೋರು ಬಿಡಿ. ಸುಮ್ಮನೆ ಇರೋರೊಂದು ನಾಲ್ಕೈದು ಜನ ಹತ್ತು ಕಟ್ಟುವುದಕ್ಕೆ ಬದಲು ಒಂದು ಮುತ್ತು ಕಟ್ಟು ಅಂತ ಹೇಳ್ತಾರೆ ದೊಡ್ಡವರು. ನೀವಿಲ್ಲಿ ಕುಳಿತಿರ್ತಕ್ಕಂತಹ ಒಬ್ಬೊಬ್ಬರು ಕೂಡ 1,000 ಜನಕ್ಕೆ ಸಮಾನರು. ನಿಮ್ಮಿಂದ ಇಲ್ಲಿ ಬಂದು ಉಂಡವರಲ್ಲ ಅವರೆಲ್ಲ ಉದ್ಧಾರವಾಗಬೇಕು. ಊಟ ಮಾಡ್ಕೊಂಡು ಹೋದ್ರು ಒಪ್ಕೊಳ್ಳೋದಂತೆ ದೇವ್ರ ಪ್ರಸಾದ ಅದು. ಊಟವನ್ನ ಮಾಡ್ಕೊಂಡು ಹೋಗಿದ್ರೆ ಅವ್ರಿಗೇನು ಪ್ರಯೋಜನ ಬಂತು? ಊಟ ಮಾಡಿದ್ರೆ ಪ್ರಯೋಜನ. ಆ ಊಟವನ್ನು ಮಾಡಿಸಿದ್ರಲ್ಲ ನೀವು, ಆದ್ರಿಂದ ಪುಣ್ಯ ಬರ್ತದೆ. ಆ ಪುಣ್ಯ ನಿಮ್ಮದು. ಊಟ ಅವ್ರದ್ದು, ಪುಣ್ಯ ನಿಮ್ಮದು. ಈ ಪುಣ್ಯ ಎಂಬುದು ಸಾಮಾನ್ಯವಲ್ಲ, ಎಲ್ಲ ಸುಖಗಳಿಗೂ ಆಧಾರಭೂತವಾಗಿರ್ತಕ್ಕಂಥದ್ದು. ಪುಣ್ಯವಿಲ್ಲದೆ ಹೋದರೆ ಯಾರು ಒಂದು ಕಿಂಚಿತ್ ಸುಖವನ್ನು ಸಹ ಕೊಡಲಾರರು. ಒಂದು ಮನೆಯನ್ನು ಕಟ್ಟಿಸಿಕೊಳ್ಳಬೇಕಾದರೂ, ಮೈ ಮೇಲೆ ಒಂದು ಒಳ್ಳೆಯ ಬಟ್ಟೆಯನ್ನು ಹಾಕಬೇಕಾದ್ರೂ, ಮೂರು ಹೊತ್ತು ಹೊಟ್ಟೆ ತುಂಬ ಊಟವನ್ನು ಮಾಡಬೇಕಾದ್ರೂ ಪುಣ್ಯ ಅತ್ಯಗತ್ಯವಾಗಿರ್ತಕ್ಕಂತಹ ವಸ್ತು. ಆದ್ದರಿಂದ ಆ ಪುಣ್ಯ ಸಂಪಾದನೆಯನ್ನು ಗಳಿಸಿಕೊಳ್ಳೋದಕ್ಕೋಸ್ಕರವಾಗಿ ನಮ್ಮ ಜಯರಾಮಯ್ಯನವರು ಬೆಳಗಿನಿಂದ ಅನ್ನ ಸಂತರ್ಪಣೆ ಏರ್ಪಡಿಸಿದ್ದಾರೆ. ಅನ್ನದಾನ, ಗೋದಾನ, ಭೂದಾನ ಮೊದಲಾಗಿರ್ತಕ್ಕಂತಹ ದಾನ ಧರ್ಮಾದಿಗಳನ್ನು ಮಾಡಿದ್ದಾರೆ. ಮತ್ತು ನಾನು ಹೇಳಿದಂತೆ ಪುಣ್ಯ ಸಂಪಾದನೆಗೋಸ್ಕರವಾಗಿ ಇವತ್ತಿನ ದಿವಸ ಇದರ ಜೊತೆಯಲ್ಲಿ ಒಂದು ಕಥಾ ಕಾಲಕ್ಷೇಪ. ದೊಡ್ಡವರು ಹೇಳ್ತಾರೆ, ಒಂದು ಕಥಾ ಕಾಲಕ್ಷೇಪವನ್ನು ಮಾಡಿಸಿ ಅದನ್ನು ಭಕ್ತಿಯಿಂದ ಕೇಳಿದ್ದೆ ಆದರೆ ಇದನ್ನ ಅಲ್ಲಾಡಿಸ್ಬೇಡಿ ಸರ್. ನೋಡಿ, ಹೋಯ್ತು ಮೈಕು.
ಇಲ್ಲ ಸರ್.
ಅದೇನಾಯ್ತು ಗೊತ್ತಿಲ್ಲ, ಹೋಯ್ತು ಮೈಕು. ಈ ಕರೆಂಟ್ ಹೋಯ್ತಾ?
ಹಾಂ, ಕರೆಂಟ್ ಆಯ್ತು.
ಕರೆಂಟ್ ಹೋಗೋದಲ್ವಾ?
ಇದೊಂದು ತಕ ಇದು ಇಲ್ಲಿಂದ ತಕ ಚೆನ್ನಾಗಿತ್ತು, ಇವಾಗ ಹೋಗ್ಬಿಡ್ತದೆ ನೋಡಿ. ಮತ್ತೆ ಶುಭ ಕಾರ್ಯಕ್ಕೆ ಹಲವಾರು ವಿಘ್ನಗಳು ಅಂತ ಅನ್ನೋ ಗಾದೆಯಂತೆ ಇರಲಿ ಬಿಡಿ, ಅವೆಲ್ಲ ಇದ್ದದ್ದೇನೆ. ಯಾರು ಕೇಳಲ್ಲ ಕಥೆನ. ನಮ್ಮ ಮನೆಯವ್ರಿಗೋಸ್ಕರ ಇವತ್ತು ಮಾಡ್ಕೊಳ್ತಾ ಇದ್ದೀವಿ, ಜಯರಾಮಯ್ಯನವರ ಮನೆಯವ್ರಿಗೋಸ್ಕರ ಮಾಡ್ತಾ ಇದ್ದೀವಿ, ಬೇರೆ ಯಾರು ಬೇಕಿಲ್ಲ ಈ ಕಥೆ.
ಯಾಕ ಬನ್ನಿ ಊಟ ಮಾಡ್ಕೊಂಡು ಕುಂಕುಮ ತಗೋಗಿವ್ರಿ. ಜಯಕ ಬನ್ನಿ, ಉಮಾ ಬಾ ಒಳಗಡೆ.
ಊಟ ಮಾಡಿದ್ರಮ್ಮ? ಒಂದು ಸ್ವಲ್ಪ ಹೊತ್ತು ಕುಂತ್ಕೊಳ್ಳಿ, ಕತೆ ಕೇಳ್ಕೊಂಡು. ಯಾಕೆಂದರೆ ದೊಡ್ಡವರು ಹೇಳಿದ್ದಾರೆ, ಒಂದು ಕಥಾ ಕಾಲಕ್ಷೇಪವನ್ನು ಕೇಳಿದ್ದೆ ಆದರೆ ಹಿಂದಿನ ಕಾಲದಲ್ಲಿ ರಾಜ ಮಹಾರಾಜರು ಯಾಗಗಳನ್ನು ಮಾಡ್ತಾ ಇದ್ರು. ಆ ಯಾಗದಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಯಾಗ ರಾಜಸೂಯ ಯಾಗ.
ಇತ್ತು ಬಾಟ್ಲು ನೀರು ಕೊಟ್ಬಿಡಿ.
ರಾಜಸೂಯ ಯಾಗವನ್ನು ಮಾಡಿದರೆ ಹಿಂದಿನ ಕಾಲದಲ್ಲಿ ರಾಜ ಮಹಾರಾಜರು ಎಷ್ಟು ಪುಣ್ಯ ಫಲ ಪ್ರಾಪ್ತವಾಗ್ತಿತ್ತೋ ಅಷ್ಟೇ ಒಂದು ಪುಣ್ಯ ಫಲ ಈ ಒಂದು ಕಥಾ ಕಾಲಕ್ಷೇಪವನ್ನು ಓದಿಸುವುದರಿಂದಲೂ ಓದಿಸಿ ಕಿವಿಯಿಂದ ಕೇಳುವುದರಿಂದಲೂ ಉಂಟಾಗ್ತದೆ, ಬರ್ತದೆ ಅಂತ ದೊಡ್ಡವರು ಹೇಳ್ತಾರೆ. ಆದ್ದರಿಂದ ಇವತ್ತೊಂದು ದಿವಸ ಜಯರಾಮಯ್ಯನವರು ಅವರ ಹೊಸ ಮನೆ ಗೃಹ ಪ್ರವೇಶದ ಅಂಗವಾಗಿ ಓದಿಸ್ತಾ ಇರತಕ್ಕಂತಹ ಈ ಸುಂದರವಾದ ಅವರ ಮನೆ ದೇವರು ಗುಡ್ಡದ ರಂಗನಾಥ ಸ್ವಾಮಿಯ ಚರಿತ್ರೆಯನ್ನೇ ಓದಿಸ್ತಾ ಇದ್ದಾರೆ. ಈ ಕಥಾಭಾಗವನ್ನು ಕೇಳಿ ನಮ್ಮ ಜನ್ಮೋದ್ಧಾರವನ್ನು ಮಾಡಿಕೊಳ್ಳೋಣ ಮತ್ತು ಅಪಾರವಾದ ಪುಣ್ಯ ಫಲಕ್ಕೆ ನಾವು ಪಾತ್ರರಾಗೋಣ ಎಂಬುದಾಗಿ ಬೇಡಿಕೊಳ್ಳುತ್ತಾ ಇವತ್ತಿನ ದಿವಸ ಈ ಕಥಾಕಾಲಕ್ಷೇಪವನ್ನು ನಡೆಸಿಕೊಳ್ಳಲು ತಂದು ನಿಲ್ಲಿಸಿರ್ತಕ್ಕಂತಹ ಈ ಪುಟ್ಟ ಪಾಮರ ಬಾಲಕನಾದರೂ ಅವಿದ್ಯಾವಂತನು ಎಂದು ಹೇಳಿದರೆ ತಪ್ಪಾಗಲಾರದು. ಯಾಕಪ್ಪ ಅಂತಂದರೆ ದೊಡ್ಡದಾಗಿ ಪೇಟ ಸುತ್ತಕೊಂಡವ್ರೆ, ಏನೋ ಕಚ್ಚ ಪಂಚೆ ಬೇರೆ ಹಾಕ್ಬಿಟ್ಟವ್ರೆ, ಏನು ಮಾಡ್ಬಿಡ್ತಾರೋ ಕಾಣಲ್ಲಪ್ಪ ಅಂತಂತ ಎಲ್ಲರಿಗೂ ಭಯ ಆಗ್ಬಿಟ್ಟಿರಬೇಕು. ಆದರೆ ವೇಷವನ್ನು ಹಾಕಿದ ಮಾತ್ರಕ್ಕೆ ದಾಸರಾಗುವುದಿಲ್ಲ. ಅದಕ್ಕೆ ದಾಸವರಣ್ಯರು ಒಂದು ಕಡೆ ಹೇಳ್ತಾರೆ, ದಾಸನೆಂತಾಗುವೆನು ಧರೆಯೊಳಗೆ ನಾನು, ದಾಸನೆಂತಾಗುವೆನು ಧರೆಯೊಳಗೆ ನಾನು, ಗೂಟನಾಮವ ಹೊಡೆದು ಗುಂಡು ತಂಬಿಗೆ ಹಿಡಿದು ಗೋಟಂಚು ದೋತರ ಮಡಿಯನು ಉಟ್ಟು, ಗೂಟನಾಮವ ಹೊಡೆದು ಗುಂಡು ತಂಬಿಗೆ ಹಿಡಿದು, ಅಲ್ಲ ಸಾರ್, ಗೂಟನಾಮವ ಹೊಡೆದು ಗುಂಡು ತಂಬಿಗೆ ಹಿಡಿದು ಗೋಟಂಚು ದೋತರ ಮಡಿಯನೂಟು, ಜಂಪೆ ತಾಳ ಗೂಟನಾಮವ ಹೊಡೆದು ಗುಂಡು ತಂಬಿಗೆ ಹಿಡಿದು ಗೋಟಂಚು ದೋತರ ಮಡಿಯನು ಭೂತನಾಮವ ಹೊಡೆದು ಗುಂಡು ತಂಬಿಗೆ ಹಿಡಿದು ಗೋಟಂಚು ಧೋತರ ಮಡಿಯನ್ನುಟ್ಟು ಬಂದ ಮಾತ್ರಕ್ಕೆ ದಾಸರೆಂದು ಯಾರಿಗೂ ಯಾರೂ ಸಹ ಭಾವಿಸಬೇಡಿ. ಇದೆಲ್ಲವೂ ಕೂಡ ಬೂಟಕತನ ನೋಡಿ ಎಂಬುದಾಗಿ ದಾಸವರೇಣ್ಯರು ಹೇಳೋರಾದ್ದರಿಂದ ವೇಷ ಮುಖ್ಯವಲ್ಲ. ಏನೋ ಈ ಹಾಳಾದ ದೇಹ, ಈ ಅನಿಷ್ಟವಾದ ದೇಹ ಒಂದು ಸುಂದರವಾಗಿ ಕಾಣಲಿ ಎಂಬತಕ್ಕಂಥ ನಾವು ಕತೆ ಮಾಡ್ತಾ ಇರೋದು ಅವರಿಗೆ ಕೇಳಿಸ್ತಾ ಇಲ್ಲ ಮಾತಾಡೋದು, ಅದಕ್ಕೆ ಜೋರಾಗಿ ಮಾತಾಡ್ಕೋತವ್ರೆ.
ಗಲಾಟೆ ಮಾಡ್ಕೋಬೇಡಿ.
ಇದೇನಪ್ಪ ಈ ದಾಸ ಇಷ್ಟೊಂದು ಜೋರಾಗಿ ಕಿರಿಸ್ತಾವ್ರೆ, ಒಳ್ಳೆ ಮೈಕೆ ಇಲ್ಲ ಅಷ್ಟು ಜೋರಾಗಿ ಕಿರಿಸ್ತಾರಲ್ಲಪ್ಪ ಅಂತ ಅಂತ ಹೇಳಿ. ಏನು ಬೇಗ ಮಾತಾಡ್ಕೊಳ್ಳಿ ಮಾತಾಡ್ಕೊಳ್ಳಿ ಮಾತಾಡ್ಕೊಳ್ಳಿ, ನೀವು ಮಾತಾಡ್ಕೊಳ್ಳಿ ಅವ, ನೀವು ನಿಮ್ಮ ಮಾತುಗಳು ಮಾತಾಡ್ಕೊಳ್ಳಿ. ನಮ್ಮ ಹ್ಞೂ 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 ಮಾತಾಡ್ಕೊಳ್ಳಿ ಮಾತಾಡ್ಕೊಳ್ಳಿ, ಯಾಕೆ ನಿಮಗೆ ತೊಂದರೆ ಆಗಬಾರ್ದು ಕಥೆಯಿಂದ. ಆಯ್ತಾಯ್ತು ಆಯ್ತು ಆಯ್ತು ಆಯ್ತು. ಕತೆ ಕೇಳೋರು ಅವರಿಗೆ ಇದಕ್ಕಿಂತಲೂ ದೊಡ್ಡ ಕತೆ ಬೇರೆ ಇರ್ತದೆ, ಅದಕ್ಕೋಸ್ಕರವಾಗಿ ಹೋಗಲೇಬೇಕು ಬಂದಿದೆ, ಹೋಗ್ತಾರೆ ಬಿಡಿ, ಆ ವಿಚಾರವನ್ನು ಬಿಡಿ. ನೋಡಿ, ಇಲ್ಲಿ ನನಗೇನು ಗೊತ್ತಿಲ್ಲ, ನಾನು ಏನಂದ್ರೆ ಏನು ತಿಳಿದಿರತಕ್ಕಂತಹ ಪುಟ್ಟ ಪಾಮರ ಬಾಲಕ. ಇವತ್ತಿನ ದಿವಸ ಈ ಕಥಾ ಕಾಲಕ್ಷೇಪವನ್ನು ನಮ್ಮ ದಾಸವರೇಣ್ಯರು, ನಮ್ಮ ಗುರುಗಳಾಗಿರ್ತಕ್ಕಂತಹ ಶ್ರೀಮಾನ್ ಶ್ರೀ ಶ್ರೀ ಕೃಷ್ಣಪ್ಪನವರು, ಹೆಸರುಗಳು ಮರ್ತೋಗ್ಬಿಡ್ತಾವೆ ಸರ್, ಭಯ ಸಹ, ಅವ್ರ ಹೆಸರು ಹೇಳೋಕ್ಕೆ ಭಯ ಸರ್. ಬೆಳಗವಾಡಿ ಕೃಷ್ಣಪ್ಪಾಜಿಯವರು ಮಾಡಬೇಕಾಗಿತ್ತು ಆ ಕಥೆನ, ನಮ್ಮನೆ ಒಳಗೆ ನಾವೇ ಮಾಡ್ಕೊಂಡು ಚೆನ್ನಾಗಿಲ್ಲ ದಾಸರೇ, ನೀವು ಮಾಡಿಬಿಡಿ ಇವತ್ತು ಅಂತ ಅಂದ್ಬಿಟ್ಟು ನನಗೆ ನಿಲ್ಲಿಸ್ಬಿಟ್ಟವ್ರೆ. ನಾನು ಕತೆ ಮಾಡೋದು ಬಿಟ್ಬಿಟ್ಟಿದ್ದೀನಿ. ಆಗಲೇ 3-4 ವರ್ಷ ಆಯ್ತಾ ಬಂದು ಕತೆ ಮಾಡೋದು ಬಿಟ್ಟು. ಹಾರ್ಟ್ ಆಪರೇಷನ್ ಆದಮೇಲೆ ಕತೆ ಮಾಡೋದನ್ನು ಬಿಡಿಸ್ಬಿಟ್ಟಿದ್ರು. ಆದರೂ ಕೂಡ ಇವತ್ತು ನೀವು ಮಾಡಲೇಬೇಕು ಅಂತ ಹೇಳಿ ಅವರು ನನ್ನನ್ನು ಬಲವಂತ ಮಾಡಿದ್ದರಿಂದ ಬಲವಂತಕ್ಕೋಸ್ಕರವಾಗಿ ನಾನು ಇಲ್ಲಿ ಬಂದು ನಿಂತಿದ್ದೇನೆ. ನಾನು ಏನು ಅರಿಯದ, ಏನು ಬೇಕು ಗುರುಗಳೇ? ಮಡಿಗೆ ಗುರುಗಳೇ, ಅಯ್ಯ ಅದೇನು ಎಲ್ಲಿ ಎಲ್ಲ ಮಡಿಗೆ ತಗೊಳ್ತೀನಿ ನಾವು, ಅದನ್ನೇ ಯಾಕೆ ಮಾಡ್ತೀವಿ? ನೀವು ಹೊಂಟ್ಬಿಡ್ತೀರಾ? ನೀವು ಕತೆ ಕೇಳಲ್ಲ?
ಕತೆ ಕೇಳೋವರೆಗೂ ಅವ್ರು ಹೋಗಲ್ಲ.
ಇರ್ತೀರ ಸ್ವಾಮಿ? ಏನೋ ಧೈರ್ಯ ಸ್ವಾಮಿ ನೀವಿರೋದ್ರಿಂದ.
ಸಂಗೀತ ಅಂದ್ರೆ ಒಂದು ಚೂರು
ಎದುರುಗಡೆ ಕೂತ್ಕೊಳ್ಳಿ, ಎದುರುಗಡೆ ಕೂತ್ಕೊಳ್ಳಿ.
ನಿಂತ್ಕಿತ ಕೂತ್ಕೋತೀನಿ.
ಹ್ಞೂ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಸ್ವಾಮಿ, ಕೂತ್ಕೊಳ್ಳಿ. ಒಟ್ಟಿನಲ್ಲಿ ಕಾಣಂಗೆ ಕೂತ್ಕೊಳ್ಳಿ, ಮರೆ ಒಳಗೆ ಕೂತ್ಕೋಬೇಡಿ. ಯಾಕಂದರೆ ಕೆಲವರು ಮರೆ ಒಳಗೆ ಕೂತ್ಕೊಂಡಿರ್ತಾರೆ. ಯಾಕಪ್ಪ ಅಂದರೆ ನಾವು ನೋಡೋವರೆಗೂ ನೋಡೋಣ, ದಾಸರೇ ಸ್ವಲ್ಪ ಗಾಂಚಲಿ ಜಾಸ್ತಿ ಮಾಡಿದ್ರೆ ಎದ್ದಿದ್ದೆ ಹೊಟ್ಟೋಗ್ಬಿಡೋಣ ಹಂಗೆ ಕಾಣ್ದಂಗೆ ಅಂತ ಅಂದ್ಬಿಟ್ಟು ಕೆಲವರು ಮರೆ ಒಳಗೆ ಕುಂತಿರ್ತಾರೆ, ಅಲ್ಲಿ ಕಾಣ್ದಂಗೆ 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 ಕೂತಿರ್ತಾರೆ.
ಬಾರ ಇಲ್ಲೇ.
ಹಾಗಾಗೋದು ಬೇಡ ಅಂತ ಅಂತ ಹೇಳಿ ನೋಡಿ, ಅಮ್ಮವ್ರು ಮರೆ ಒಳಗೆ ಕೂತ್ಕೊಂಡ್ರು, ಅಮ್ಮವ್ರು ಮರೆ ಒಳಗೆ ಕೂತ್ಕೊಂಡ್ರು, ಹಂಗೆ ಕಾಣುತ್ತೆ.
ಹಾಕೋ ಚೇರ್ ಹಾಕಂಗ. ಬಾ ಹಿಂಗೆ ಮುಂದಕ್ಕೆ ಇಲ್ಲಿಗೆ ಬಾ ವಿಡಿಯೋ.
ಏನೋ ಒಂದು 3-4 ಜನ ಇದ್ದೀರಿ, ಪರವಾಗಿಲ್ಲ, ಸಾಕು ನಮ್ಗೆ ಇಷ್ಟೇ ಕತೆ ಸಾಕು.
ಎಲ್ಲ ಹಾಕು, ಚೇರ್ಗಳೆಲ್ಲ ಹಾಕು. ಹ್ಞೂ.
ಆದ್ದರಿಂದ ನಾನು ನನ್ನ ಬಾಯಿಯಿಂದ ಹೊಮ್ಮಿ ಚಿಮ್ಮಿ ಬರ್ತಕ್ಕಂತಹ ಈ ಭಗವತ್ ಕಥಾಮೃತ ಅಂದರೆ ನಮ್ಮ ಕೃಷ್ಣಪ್ಪಾಜಿಯವರ ಮನೆದೇವರಾಗಿರ್ತಕ್ಕಂತಹ, ಜಯರಾಮಯ್ಯನವರ ಮನೆದೇವರಾಗಿರ್ತಕ್ಕಂಥ ಗುಡ್ಡದ ರಂಗನಾಥ ಸ್ವಾಮಿಯ ಚರಿತ್ರೆಯನ್ನು ನಡೆಸಿಕೊಡ್ಬೇಕೆಂಬುದಾಗಿ ಕೇಳಿಕೊಂಡಿರೋದ್ರಿಂದ ಈ ಸುಂದರವಾಗಿರ್ತಕ್ಕಂತಹ ಭವ್ಯವೂ ದಿವ್ಯವೂ ಆಗಿರ್ತಕ್ಕಂತಹ ಈ ಕಥಾ ಕಾಲಕ್ಷೇಪದಲ್ಲಿ ಏನೇ ತಪ್ಪು, ಲೋಪ, ದೋಷ, ದುರ್ಗುಣಾದಿಗಳು ಬಂದಾಗ್ಯೂ ಎಲ್ಲವನ್ನು ತಿದ್ದಿ ಸರಿಪಡಿಸಿಕೊಂಡು ಆಸ್ವಾದಿಸಿ ಆ ಸ್ವಾಮಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕು ಎಂಬುದಾಗಿ ನಾನು ಬೇಡಿಕೊಳ್ಳುತ್ತಾ, ನೋಡಿ ಒಳ್ಳೆ ಕೆಲಸಕ್ಕೆ 108 ವಿಘ್ನಗಳು ಅಂತ ದೊಡ್ಡವರು ಗಾದೆ ಹೇಳ್ಬಿಟ್ಟವ್ರೆ. ಅದೇ ಥರ ಕರೆಂಟ್ ಇಲ್ದಂಗೆ ಆಗೋಯ್ತು ಕತೆ ಶುರು ಮಾಡುವಾಗೆ ನೋಡಿ. ಮತ್ತೆ ಇನ್ನೇನಿರ್ಬೋದು, ಯಾರನ್ನ ಬೇರೆಯವ್ರು ಕೇಳಿಸ್ಕೊಂಬಿಟ್ರೆ ಅವ್ರಿಗೆ ಪುಣ್ಯ ಹೋಗ್ಬಿಡ್ತದಲ್ಲ ಅಂತ ಅಂದ್ಬಿಟ್ಟು ಕರೆಂಟ್ಗೂ ಕೂಡ ಹೊಟ್ಟೆ ಕಿಚ್ಚು, ಬೇರೆಯವ್ರಿಗೆ ಕತೆ ಕೇಳಿಸ್ಬಾರ್ದು, ಇಲ್ಲಿ ಕುಂತಿರೋರು ಮಾತ್ರ, ನಮ್ಮ ಜಯರಾಮಯ್ಯನವ್ರ ಮನೆಯವ್ರು ಮಾತ್ರ ಕತೆ ಕೇಳಬೇಕು, ಇವ್ರಿಗೆ ಮಾತ್ರ ಪುಣ್ಯ ಬರಬೇಕು ಅಂತ ಅಂದ್ಬಿಟ್ಟು ಅದಕ್ಕೂ ನೋಡಿ ಹೊಟ್ಟೆ ಕಿಚ್ಚು, ಮತ್ತೆ ಬೇರೆಯವ್ರಿಗೆ ಯಾರಿಗೂ ಕೇಳಿಸ್ಬಾರ್ದು ಅಂತ ಅಂದ್ಬಿಟ್ಟು. ಇರಲಿ, ಬರ್ತದೆ, ಇನ್ನೊಂದು ಸ್ವಲ್ಪ ಹೊತ್ತೊಂದೇ ಬರ್ತದೆ. ಭಾನುವಾರ ಬೇರೆ, ಅದಕ್ಕೂ ರಜಾ, ಭಾನುವಾರಕ್ಕೂ ರಜಾ, ಭಾನುವಾರ ಕರೆಂಟ್ಗೂ ರಜಾ. ಆದ್ದರಿಂದ ಇಲ್ಲ ಸಾಕು, ಕೇಳಿಸಲ್ವರ ನಾ ಮಾತಾಡೋದು? ಅಯ್ಯೋ ಬೇಕಾದಷ್ಟು ಇನ್ನೂ ಆಚೆ ಮನೆಗೆಲ್ಲ ಕೇಳಿಸ್ತದೆ. ಹಿಂದಿನ ಕಾಲದಲ್ಲಿ ಬಯಲ್ನಾಟಕ ಅಂತ ಆಡೋರು, ಮೈಕು ಇರಲಿಲ್ಲ, ಏನೂ ಇಲ್ಲ ಸ್ವಾಮಿ. ಕೂಗಿದ್ರು ಅಂತ ಅಂದರೆ ಈ ಸುತ್ತ ಏಳು ಹಳ್ಳಿಗೂ ಕೇಳಿಸೋದಂತೆ, ಅಷ್ಟು ಜೋರಾಗಿ ಕೂಗೋರಂತೆ, ಕೇಳಿಸೋದು ಅಷ್ಟು ಚೆನ್ನಾಗಿ ಕೇಳಿಸೋದು ಅವಾಗ. ಆದ್ದರಿಂದ ಕಥೆ ಕೇಳೋಕ್ಕೆ ಮೈಕು ಬೇಕಾಗಿಲ್ಲ, ಯಾವ ಹಸುರರು ಕೂಡ ಬೇಕಾಗಿಲ್ಲ. ದೇವತೆಗಳಂತ ಕುಳಿತಿರ್ತಕ್ಕಂತಹ ನೀವು ಸಾಕು. ಬಂತು ನೋಡಿ, ಮೆಲ್ಲಿಗೆ ಬಂತು. ಯಾಕೋ ದಾಸರು ಕೋಪ ಮಾಡಿಕೊಂಡ್ರು ಅಂತಂದರೆ ಇರಲಿ, ಬೇರೆಯವರು ಸಹ ಕೇಳಿಸ್ಕೊಳ್ಳಿ ಕಥಾ ಕಾಲಕ್ಷೇಪವನ್ನು. ಅದಕ್ಕೋಸ್ಕರವಾಗಿ ಏನೇ ತಪ್ಪುಗಳು ಬಂದಾಗ್ಯೂ ಎಲ್ಲವನ್ನು ತಿದ್ದಿ ಸರಿಪಡಿಸಿಕೊಂಡು ಆಸ್ವಾದಿಸಿ ಭಗವಂತನಾದ ಗುಡ್ಡದ ರಂಗನಾಥ ಸ್ವಾಮಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕೆಂಬುದಾಗಿ ಬೇಡಿಕೊಳ್ಳುತ್ತಾ, ಇವತ್ತಿನ ದಿವಸ ನಮಗೆ ತಂದೆ ತಾಯಿಗಳು ಉಪಾಧಿಯಲ್ಲಿ ಬಂದು ಕುಳಿತಿದ್ದಾರೆ. ಯಾಕಪ್ಪ ಅಂದರೆ ದಾಸರಿಗೆ ಹಾರ್ಮೋನಿಯಮೇ ತಾಯಿ, ತಬಲವೇ ತಂದೆ. ಈ ತಂದೆ ತಾಯಿಗಳು ಇಲ್ಲ ಅಂದರೆ ದಾಸರಾಟ ಏನು ನಡೆಯಲ್ಲ. ನಡೀತದ್ರ? ನಡೀತದ ಸ್ವಾಮಿ, ಇವರಿಬ್ಬರು ಇದ್ದೇ ಇರಬೇಕು. ಆದ್ದರಿಂದ ತಂದೆಯೋಪಾದಿಯಲ್ಲಿ ತಾಯಿಯೋಪಾದಿಯಲ್ಲಿ ಬಂದು ಕುಳಿತುಕೊಂಡಿದ್ದಾರೆ ಹಾರ್ಮೋನಿಯಂ ವಿದ್ವಾಂಸರಾಗಿ ಶ್ರೀಮಾನ್ ಶ್ರೀ ತಮಗೆಲ್ಲರಿಗೂ ಚಿರಪರಿಚಿತರಾಗಿರ್ತಕ್ಕಂತಹ ಶ್ರೀಮಾನ್ ಶ್ರೀ ಶ್ರೀ ಕೃಷ್ಣಪ್ಪಾಜಿಯವರು ಮತ್ತು ತಂದೆಯ ಸ್ಥಾನದ ಕುಳಿತುಕೊಂಡಿದ್ದಾರೆ ತಬಲಾ ವಿದ್ವಾಂಸರಾಗಿ ಶ್ರೀಮಾನ್ ಶ್ರೀ ಶ್ರೀ ರವಿಶಣ್ಣನವರು ಅಪ್ಪಾಜಿಯವರು ಜಾಣಿಗೆರೆಯಿಂದ ಬಂದು ಕುಳಿತಿದ್ದಾರೆ. ಗುರುಗಳಾಗಿರ್ತಕ್ಕಂಥ ಇವರಿಬ್ಬರ ಚರಣಾರವಿಂದಗಳಿಗೂ ನಾವು ಅನನ್ಯವಾದ ಭಕ್ತಿ ಭಾವದಿಂದ ಎರಗುತ್ತಾ, ಹಾಗೂ ಇಲ್ಲಿ ಆಗಮಿಸಿ ಬಂದಿರತಕ್ಕಂತಹ ಎಲ್ಲ ಗುರು ಹಿರಿಯರು, ತಂದೆ ತಾಯಿಗಳು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಸಮಸ್ತ ಭಕ್ತಾದಿಗಳ ಚರಣಾರವಿಂದಗಳಿಗೂ ಭಕ್ತಿಯಿಂದ ಎರಗುತ್ತಾ, ಕೇವಲ ಒಂದೇ ಒಂದು ಗಂಟೆ ಕಾಲ ಬಹಳ ಚಿಕ್ಕ ಕತೆ, ಗುಡ್ಡದ ರಂಗನಾಥ ಸ್ವಾಮಿಯ ಕತೆ, ಒಂದು ಚಿಕ್ಕ ಕಥೆಯಾದ್ದರಿಂದ ಒಂದೇ ಒಂದು ಗಂಟೆಗಳಿಗಾಗಿ ಕತೆ ಮುಗಿಯೋಗುತ್ತೆ. ಅಷ್ಟರೊಳಗಾಗಿ ಯಾರು ಎಲ್ಲೂ ಹೋಗಬಾರ್ದು. ಇನ್ನು ಚೇರ್ಗಳು ಇನ್ನೂ ಬೇಕಾದಷ್ಟಿದೆ, ಎಲ್ಲ ತಂದು ಮಡಗೋರು ನೋಡಿ. ಒಬ್ಬರು ಬಂದಂಗೆ ಬಂದ ಚೇರ್ಗಳೆಲ್ಲ ಹಾಕೊಳ್ಳಿ, ಒಳಗಡೆ ಕೂತ್ಕೊಳ್ಳಿ, ಜಾಗ ಇದೆ, ಬೇಕಾದಷ್ಟು ಜಾಗ ಇದೆ. ದೊಡ್ಡದಾಗಿ ಕಟ್ಟಿಸಿದ್ದಾರೆ ಜಯರಾಮನವರ ಮನೇನ, ಬಹಳ ಬಹಳ ಸುಂದರವಾಗಿ ಕಟ್ಟಿಸಿದ್ದಾರೆ ಸ್ವಾಮಿ, ಬಹಳ ಚೆನ್ನಾಗಿ ಕಟ್ಟಿಸಿದ್ದಾರೆ, ನೋಡುವುದಕ್ಕೆ ಬಹಳ ಚೆನ್ನಾಗಿದೆ. ಸಾಕು, ಬೇಕಾದಷ್ಟು ಆಯಿತು. ನಾನು ಕೇಳ್ಕೊಳ್ಳೋದೇನಪ್ಪ ಅಂದ್ರೆ, ಮನೆ ಕಟ್ಟಿಸೋ ವಿಚಾರದಲ್ಲಿ ವಿಪರೀತ ದೊಡ್ಡ ಮನೆ ಕಟ್ಟಿಸ್ಬಿಟ್ರೆ ಯಾರಿಗಪ್ಪ ಕಷ್ಟ ಅಂದರೆ ಆ ಮನೆಯಲ್ಲಿ ನೋಡ್ಕೊಳ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಕಷ್ಟ.
ಪ್ರತಿ ದಿವಸ ಬೆಳಗಿದ್ದ ತಕ್ಷಣ ಆ ಮನೆಯನ್ನೆಲ್ಲ ಒಂದು ಚೂರು ಮೂಲೆ ಮುರುಕು ಬಿಡ್ದಂಗೆ ಚೆನ್ನಾಗಿ ಎಲ್ಲ ಗುಡಿಸಿ ಅದನ್ನು ಸಾರಿಸಿ ಚೊಕ್ಕ ಮಾಡಿ ಆಮೇಲೆ ಮಿಕ್ಕನಾದ ಕೆಲಸಗಳನ್ನು ಮಾಡಬೇಕಲ್ಲ. ಅದೇನು ಸ್ವಾಮಿ ಉಂಟ ಸ್ವಾಮಿ? ದೊಡ್ಡ ಮನೆ ಕಟ್ಸ್ಬಿಟ್ಟು ಒಂದು 2 ಎಕರೆ 3 ಎಕರೆ ಕಟ್ಸ್ಬಿಟ್ಟು ತಗ ಗುಡಿಸು ಸಾರಿಸು ಅಂತ ಅಂದರೆ ಏನು ಮಾಡ್ತವೆ ಹೆಣ್ಮಕ್ಳು? ಆಳುಗಳು ಇಕ್ಕೋತಾರೆ ಅವ್ರು ಬಿಡಿ. ನಮ್ಮಲ್ಲೇ ಯಾವ ಯಾವ ಆಳುಗಳಿರ್ತಾರೆ, ಯಾವ ಆಳುಗಳು ಇರಲ್ಲ, ನಾವೇ ಮಾಡ್ಕೋಬೇಕೆಲ್ಲವನ್ನ. ಆದ್ದರಿಂದ ಆದಷ್ಟು ಮನೆ ಚಿಕ್ಕದಾಗಿ ಕಟ್ಸ್ಕೊಳ್ಳಿ. ನಾನು ಚಿಕ್ಕದಾಗಿ ಕಟ್ಸಿದ್ದೀನಿ ಬೆಂಗಳೂರಿನಲ್ಲಿ, ಒಂದು ಈ ಚೇಟ ಒಂದು ಅರ್ಧ ಸೈಟಿಗೆ ಕಟ್ಸ್ಕೊಂಡಿದ್ದೀನಿ. ಅದನ್ನು ಕೂಡ ಸರಿ ಮಾಡ್ಕೊಡೋಕ್ಕಾಗ್ತಾ ಇಲ್ಲ ನಮ್ಮ ಮನೆಯವರಿಗೆ. ನಾನು ಬೆಳಗ್ಗೆ ಎದ್ದು ಕಸ ಗುಡಿಸ್ಕೊಡ್ತೀನಿ, ಆಮೇಲೆ ಅವ್ರನ್ನೆಲ್ಲ ಒರೆಸಿ ಮಿಕ್ಕಿನಾದ ಕೆಲಸಗಳನ್ನೆಲ್ಲ ಅವ್ರು ಮಾಡ್ಕೊಳ್ತಾರೆ. ಹಾಗೆ ಮನೆ ದೊಡ್ಡದಾಗಿ ಕಟ್ಸ್ಬಿಟ್ರೆ ಹೆಣ್ಮಕ್ಳಿಗೆ ಕಷ್ಟ. ಕಟ್ಸೋಕ್ಕೇನೆ ಯಜಮಾನರು ಭಾಳ ಒಳ್ಳೆ ದುಡ್ಡು ಬರ್ತಾ ಇರ್ತದೆ, ಕಟ್ಸ್ಬಿಡ್ತಾರೆ. ಅದನ್ನು ಮೇಂಟೈನ್ ಮಾಡಬೇಕಲ್ಲ ಪ್ರತಿ ದಿವಸ. ಆದ್ದರಿಂದ ಮನೆ ಚಿಕ್ಕದಾಗೆ ಚೊಕ್ಕವಾಗಿ ಬಹಳ ಸುಂದರವಾಗಿ ಕಟ್ಟಿಸಿದ್ದಾರೆ. ಆದ್ದರಿಂದ ನಾವೆಲ್ಲರೂ ಸಹ ಆ ಪರಮಾತ್ಮನಾದ ಗುಡ್ಡದ ರಂಗನಾಥ ಸ್ವಾಮಿಯ ಕಥಾಭಾಗವನ್ನು ಕೇಳಿ ಆ ಸ್ವಾಮಿಯ ಕೃಪೆಗೆ ಪಾತ್ರರಾಗೋಣ ಎಂಬುದಾಗಿ. ಈ ಗುಡ್ಡದ ರಂಗನಾಥ ಸ್ವಾಮಿಯ ಚರಿತ್ರೆ ಸಾಮಾನ್ಯವಾದುದಲ್ಲ. ಇದಕ್ಕೆ ಇನ್ನೂ 2 ಹೆಸರುಗಳನ್ನು ಕೊಟ್ಟಿದ್ದಾರೆ ತಿಳಿದಂತಹವರು. ಹುಟ್ಟು ಬಂಜೆ ಹೊನ್ನಮ್ಮನ ಕತೆ. ಹುಟ್ಟು ಬಂಜೆ ಹೊನ್ನಮ್ಮ, ಹುಟ್ಟು ಬಂಜೆ ಹೊನ್ನಮ್ಮ. ಆ ಹುಟ್ಟು ಬಂಜೆ ಹೊನ್ನಮ್ಮನ ಹೊಟ್ಟೆಯಲ್ಲಿ ಒಕ್ಕಲು ಮಕ್ಕಳು ಹುಟ್ಟಿದ್ರಂತೆ ನೋಡಿ. ಯಾರ ಕೃಪೆಯಿಂದ? ದೇವರ ಕೃಪೆಯಿಂದ. ನಾವು ಕೊಡುವಂತ ಅಂದ ಕ್ಷಣಕ್ಕೆ ಕೊಟ್ಬಿಡ್ತಾನ, ನಾವು ಬಯಸಿದ ಕ್ಷಣಕ್ಕೆ ಮಕ್ಕಳು ಬೇಕು ಅಂದ ಕ್ಷಣಕ್ಕೆ ಕೊಟ್ಬಿಡ್ತಾನ, ಮನೆ ಬೇಕು ಅಂದ ಕ್ಷಣಕ್ಕೆ ಕೊಟ್ಬಿಡ್ತಾನ. ಪರಮಾತ್ಮ ಕಂಡುಬಿಡಬೇಕು. ಹಾಗೆ ಹುಟ್ಟು ಬಂಜೆ ಆಗಿರ್ತಕ್ಕಂತಹ ಹೊನ್ನಮ್ಮ ಎಂಬ ಮಹಾನುಭಾವಳ ಹೊಟ್ಟೆಯಲ್ಲಿ ಒಕ್ಕಲು ಮಕ್ಕಳು ಅಂದರೆ ಒಕ್ಕಲಿಗರು ಹುಟ್ಟಿದಂತಹ ಕಥೆಯಾಗಿರಬಹುದಾದಂತಹ ಗುಡ್ಡದ ರಂಗನಾಥ ಸ್ವಾಮಿಯ ಚರಿತ್ರೆಯನ್ನ ನಾವೀಗ ಪ್ರಾರಂಭ ಮಾಡೋಣ. ಗುಡ್ಡದ ರಂಗನಾಥ ಸ್ವಾಮಿಯ ಪಾದಾರವಿಂದಕ್ಕೆ ಗೋವಿಂದ. ಹುಟ್ಟು ಬಂಜೆ ಹೊನ್ನಮ್ಮನವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಜೈ ಹರ ನಮಃ ಪಾರ್ವತಾಪತಯೇ, ಹರ ಹರ ಮಹಾದೇವ್. ಭರತ ಖಂಡದ ಕರ್ನಾಟಕ ದೇಶ ಮಾಗಡಿ ಎಂಬ ನಾಡಿಗುನು. ಭರತ ಖಂಡದ ಕರ್ನಾಟಕ ದೇಶ ಮಾಗಡಿ ಎಂಬ ನಾಡಿಗುನು. ಬೆಟ್ಟ ಗುಡ್ಡ ತರುಲತೆಗಳ ಸೊಂಪು, ಕೆರೆ ಕಟ್ಟೆ ಕಾಲುವೆಗಳ ಗುಂಪು. ಬೆಟ್ಟ ಗುಡ್ಡ ತರುಲತೆಗಳ ಸೊಂಪು, ಕೆರೆ ಕಟ್ಟೆ ಕಾಲುವೆಗಳ ಗುಂಪು. ಹಲವಾರು ಮಹನೀಯರು ಮೆರೆದು ಬಾಳಿದ ಕನ್ನಡ ಬೀಡು. ಹಲವಾರು ಮಹನೀಯರು ಮೆರೆದು ಬಾಳಿದ ಕನ್ನಡ ಬೀಡು. ಭರತ ಖಂಡದ ಕರ್ನಾಟಕ ದೇಶ ಮಾಗಡಿ ಎಂಬ ನಾಡಿರುವುದು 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 ರಂಗ ರಂಗ. ನೋಡಿ, ಇದೇ ನಮ್ಮ ಭರತಖಂಡದಲ್ಲಿ, ನಮ್ಮ ಕರ್ನಾಟಕ ದೇಶದಲ್ಲಿ ಮಾಗಡಿ ಎಂಬತಕ್ಕಂತಹ ಒಂದು ನಾಡು. ಎಲ್ಲಿ ಇದು ಕಥೆ? ಎಲ್ಲಿ ಕತೆ ಬುಕ್ ಎಲ್ಲಿ?
ಇದ್ರೊಳಗೆ ಇದೆ ಸರ್, ಮುಂದೆ ಮುಂದೆ.
ಎಲ್ಲೇ? ಇಲ್ಲ ಅಲ್ವಾ?
ಹಾಂ, ಕಾಡಲ್ಲಿ ಹೋಗೋಣ, ಕಾಡಲ್ಲಿ ಯಾಕೆ
ಅದೇನು ನೋಡಿ ಸಾ. ಅಯ್ಯೋ ಅಯ್ಯಪ್ಪ, ನನಗೆ ಕೋಪ ಆಗ್ಬಿಡ್ತದೆ ಈ ಮೈಕಾಸುರನ ಕಂಡುಬಿಟ್ರೆ.
ನಾನು ಬೇಡವಾ? ನನಗೆ ಜಾಗ ಅದ, ಜಾಗ ಅದ ಕುಂದ್ರಸ್ಕೋತೀಯ?
ಏನು ಯಜಮಾನ್ರಿಗೆ ಜಾಗ ಸಾಕಾಗಲ್ವಂತ? ಜಾಗ ಸಾಕಾಗಲ್ವಂತ?
ನಾನು
ಓ, ಗಾಳಿ ಆಯ್ತಂತೆ ಬಿಡಿ, ಗಾಳಿ ಆಯ್ತು. ಆಯ್ತು ಆಯ್ತು ಸ್ವಾಮಿ, ಅಲ್ಲೇ ಕೂತ್ಕೊಳ್ಳಿ, ಅಲ್ಲೇ ಕೂತ್ಕೊಳ್ಳಿ. ನೋಡಿ, ಭರತಖಂಡದಲ್ಲಿ ಇದೇ ನಮ್ಮ ಕನ್ನಡದ ನಾಡಾಗಿರ್ತಕ್ಕಂತಹ ಕರ್ನಾಟಕದಲ್ಲಿ ಮಾಗಡಿ ಎಂಬ ನಾಡು ಕೆರೆ ಕಟ್ಟೆ ಕಾಲುವೆಗಳಿಂದಲೂ ಬೆಟ್ಟ ಗುಡ್ಡ ತರುಲತೆಗಳಿಂದಲೂ ಸಮೃದ್ಧಿಯಾದಂತಹ ಗಂಧದ ಬೀಡು. ಈ ಗಂಧದ ಬೀಡಾದ ಮಾಗಡಿ ನಾಡಿಗೆ ಹೊಂದಿಕೊಂಡಂತೆ ಒಂದು ಹಳ್ಳಿ, ಅದೇ ನಮ್ಮ ಮಾದಿಗೊಂಡನ ಹಳ್ಳಿ. ಇದಕ್ಕೆ ಆದಿಯಲ್ಲಿ ಮಹಾದೇವಮ್ಮನ ಹಳ್ಳಿ ಎಂಬ ಹೆಸರಿತ್ತು. ಮುಂದೆ ಜನರ ಬಾಯಿಂದ ಬಾಯಿಗೆ ಬರುವಾಗ ಮಹಾದೇವಮ್ಮನ ಹಳ್ಳಿ ಹೋಗಿ ಮಾದಿಗೊಂಡನ ಹಳ್ಳಿ ಆಯಿತು. ಈ ಮಾದಿಗೊಂಡನ ಹಳ್ಳಿಯಲ್ಲಿ ಇಬ್ಬರು ದಂಪತಿಗಳಿದ್ದರು. ಇವರೇ ಹೊನ್ನಮ್ಮ ಕಾಳಿಂಗರಾಯರು. ಹೊನ್ನಮ್ಮ ಕಾಳಿಂಗರಾಯರು. ಸಾಕಾಗ್ತದೆ, ಆಯ್ತಾಯ್ತು. ನೋಡಿ, ಈ ಹೊನ್ನಮ್ಮ ಕಾಳಿಂಗರಾಯರು ಏನೂ ಕೊರತೆ ಇಲ್ಲ, ಸಿರಿ ಸಂಪತ್ತುಗಳಿಗೇನು ಕಡಿಮೆ ಇಲ್ಲ, ತುಂಬಿ ತೊಳಕಾಡ್ತಾ ಇದೆ.
ಅಲ್ಲ, ಅದನ್ನು
ಆ ಆದರೆ ಅವರಿಗೊಂದು ಕೊರತೆ ಇದೆ. ಏನಪ್ಪಾ ಕೊರತೆ ಅಂತ ಅಂದ್ರೆ, ಆ ಹೊನ್ನಮ್ಮ ಕಾಳಿಂಗರಾಯರಿಗೆ ಬಹಳ ಸಿರಿವಂತರು. ಆ ಸಿರಿವಂತರು ಸಿರಿತನ, ಆ ಸಂಪತ್ತುಗಳಿಗೆ ಯಾವುದೇ ವಿಧವಾಗಿರ್ತಕ್ಕಂತಹ ಬೆಲೆ ಇಲ್ಲ ಎಂಬ ರೀತಿಯಲ್ಲಿ ಅವರಿಗೊಂದು ಚಿಂತೆ ಕಾಡ್ತಾ ಇದೆ. ಏನಪ್ಪಾ ಚಿಂತೆ ಎಂದರೆ, ಹೊನ್ನಮ್ಮ ಕಾಳಿಂಗ ರಾಯ ದಂಪತಿಗಳಿಗೆ, ಹೊನ್ನಮ್ಮ ಕಾಳಿಂಗ ರಾಯ ದಂಪತಿಗಳಿಗೆ ಸಕಲ ಸಿರಿ ಸಂಪದವು. ಹೊನ್ನಮ್ಮ ಕಾಳಿಂಗ ರಾಯ ದಂಪತಿಗಳಿಗೆ ಸಕಲ ಸಿರಿ ಸಂಪದವು ದೊರಕುತ್ತಿಹವು. ದಾನ ಧರ್ಮವ ಬಿಡದೆ ಮಾನ ಗುಣ ಮರ್ಯಾದೆ, ದಾನ ಧರ್ಮವ ಬಿಡದೆ ಮಾನ ಗುಣ ಮರ್ಯಾದೆ, ನಿತ್ಯ ಸತ್ಯವ ಬಿಡದೆ ಬಾಳುತ್ತಿಹರು, ಬದುಕುತ್ತಿಹರು. ಅಂದೊಂದು ನಾಮಕರಣ ಶುಭ ಕಾರ್ಯ ಮಾಡುವ ದಿನ, ಅಂದೊಂದು ನಾಮಕರಣ ಶುಭ ಕಾರ್ಯ ಮಾಡುವ ದಿನ, ಪತಿವ್ರತೆ ಹೊನ್ನಮ್ಮ ಅಲ್ಲಿ ಹೋಗಿರಲು, ತೊಟ್ಟಿಲಲ್ಲಿ ಮಲಗಿರುವ ಮಗುವ ಮುಟ್ಟಲು ಬರಲು, ತೊಟ್ಟಿಲಲ್ಲಿ ಮಲಗಿರುವ ಮಗುವ ಮುಟ್ಟಲು ಬರಲು, ಥಟ್ಟನೆ ತಡೆದರು ಜನ ಪುತ್ರ ಬೇಡವೆನಿ ಒಂದು ಬಂಜೆಯ ಬಿಡು ತೊಲಗು ಹೊರಗಡೆಯನ ಕೆಟ್ಟೆ ಎಂದೆನ್ನುತ್ತ ಅತ್ತಿಂದಿತ್ತಲೆ ಹೊನ್ನಮ್ಮ ಧರ ಧರನೆ ಧಾವಿಸಿ ಬಂದರು ಮನೆಗೆ, ಕುದಿಯುವುದು ದುಃಖದ ಬೇಗೆ, ಧಾವಿಸಿ ಬಂದರು ಮನೆಗೆ, ಕುದಿಯುವುದು ದುಃಖದ ಬೇಗೆ, ಬಂದರು ಗಂಡನ ಬಳಿಗೆ. ಹೊನ್ನಮ್ಮ ಕಾಳಿಂಗ ರಾಯ ದಂಪತಿಗೆ. ನೋಡಿ, ದೊಡ್ಡವರು ಹೇಳ್ತಾರೆ, ಮಕ್ಕಳಿಲ್ಲದವರಿಗೆ ಇರಬಹುದಾದಂತಹ ಸಿರಿ ಸಂಪತ್ತು, ಐಶ್ವರ್ಯ, ಅಧಿಕಾರ, ಏನೇ ಸಿರಿ ಸಂಪತ್ತುಗಳಿದ್ದರೂ ಅದೆಲ್ಲವೂ ಸತ್ತ ಹೆಣಕ್ಕೆ ತೊಡಿಸಿದ ಒಡವೆ, ವಸ್ತ್ರ, ಹಾರ, ತುರಾಯಿಗಳಂತೆ ಅರ್ಥಹೀನವಂತೆ.
ಬನ್ನಿ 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 ಬನ್ನಿ. ಸೂರ್ಯನಿಲ್ಲದ ಗಗನ, ಕಣ್ಣುಗಳಿಲ್ಲದ ಮುಖ, ಗಂಡನಿಲ್ಲದ ಹೆಣ್ಣು, ತಾವರೆಯಿಲ್ಲದ ಕೊಳ ಹೇಗೆ ಕಳಾಹೀನವೋ ಹಾಗೆಯೇ ಮಕ್ಕಳಿಲ್ಲದ ಮನೆ ಅದು ಪಾಳು ಬಿದ್ದ ಗುಡಿಯಂತೆ, ದೇವರಿಲ್ಲದ ಗುಡಿಯಂತೆ ವ್ಯರ್ಥ. ವಿಜಯನಗರಿ. ನೋಡಿ, ಒಂದು ದಿನ ಆ ಊರಿನಲ್ಲಿ, ಅಂದ್ರೆ ಮಾದಿಗೊಂಡನ ಹಳ್ಳಿಯಲ್ಲಿ ಏನಾಗಿದೆ, ಒಂದು ನಾಮಕರಣದ ಕಾರ್ಯಕ್ರಮ. ಆ ನಾಮಕರಣದ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೀತಾ ಇದೆ. ಅಲ್ಲಿಗೆ ನಮ್ಮ ಹೊನ್ನಮ್ಮನೂ ಕೂಡ ಬಂದಿದ್ದಾಳೆ. ಎಲ್ಲರಂತೆ ತಾನು ಕೂಡ ಆ ತೊಟ್ಟಿಲಲ್ಲಿ ಮಲಗಿಸಿರ್ತಕ್ಕಂತಹ ಮಗುವನ್ನು ಎತ್ತಿಕೊಳ್ಳಲು ಹೋದರೆ ಅಲ್ಲಿದ್ದವರೆಲ್ಲ ಥಟ್ಟನೆ ತಡೆದರು. ಏ, ಮುಟ್ಟಬೇಡವೇ ಹುಟ್ಟು ಬಂಜೆ, ಯಾವ ಜನ್ಮದಲ್ಲಿ ಯಾವ ಮಕ್ಕಳನ್ನ ತಂದೆ ತಾಯಿಗಳಿಂದ ದೂರ ಮಾಡಿದ್ದೆಯೋ, ಇನ್ನಾವ ಜನ್ಮದಲ್ಲಿ ಯಾವ ಮಕ್ಕಳನ್ನ ಕತ್ತನ್ನು ಹಿಚುಕಿ ಕೊಂದು ಎಸೆದಿದ್ದೆಯೋ, ಆ ಪಾಪದ ಫಲವನ್ನು ಅನುಭವಿಸುತ್ತಿರುವ ನೀನು ಮುಟ್ಟಿಬಿಟ್ಟರೆ ನಮ್ಮ ಮಗುವಿಗೇನು ಆಪತ್ತು ಬಂದು ಬಿಡುವುದೋ? ಏ, ನಿನ್ನನ್ನು ಯಾರೇ ಕರೆದವರು ಇಲ್ಲಿ? ಇನ್ನೊಂದು ಕ್ಷಣ ನೀನಿಲ್ಲಿರಕೂಡದು, ತೊಲಗಾಚೆ ಎಂದರೆ ನಮ್ಮ ಏನು ಕೇಳಿ, ಏನು ಕೇಳಿ, ಕೇಳಿಸ್ಕೊಳ್ಳಿ.
ಏಯ್!
ಏನು ಏನು ಹೇಳಿ, ಏನು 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 ಮಗುನ?
ನಮ್ಮ ಮಾವಗ ಊದ್ತಾನೆ, ಊದ್ಬೇಡ ಅಂತ
ಹ್ಞೂ ಅನ್ಬಾರ್ದಪ್ಪ.
ಇದಕ್ಕೆ ಮುಗ್ಗು ಬಂದ್ಬಿಡ್ತದೆ.
ಅಯ್ಯೋ ಅಯ್ಯೋ, ಹಂಗೆ ಮಾಡು, ಹಂಗೆ ಮಾಡು, ಹಂಗೆ ಮಾಡು. ನೋಡು, ಹೆಂಗೆ ಹೇಳ್ತಿರೋದು. ತೊಲಗಾಚೆ ಎಂದರೆ ನಮ್ಮ ಹೊನ್ನಮ್ಮ.